Rajath ಅವ್ರೆ, ಏನಾಯ್ತು ಆಕ್ಚುಲಿ ನಿನ್ನೆ? ನೀವು ಎಷ್ಟು ಗಂಟೆಗೆ ಹೋಗಿದ್ರಿ ಸೌಜನ್ಯ ಮನೆಗೆ? ಯಾವಾಗ ಈ ಘಟನೆಗಳು ಆಯ್ತು ಅನ್ನುವಂಥದ್ದು, ಕಾರಣ ಏನಿರ್ಬೋದು ಅಂತ?
ಸರ್, ನಾನು ಬೆಳಗಿನ ಜಾವ 4 ಗಂಟೆಗೆ ನಾನು ಪ್ಯಾಕಪ್ ಆಗಿದ್ದು ಶೂಟು ಆಯಿತು. ಮನೆಗೆ ಬಂದೆ, ಸ್ನಾನ ಮಾಡಿಕೊಂಡು ಪಟ್ಟಂತ ಹೊರಟುಬಿಟ್ಟೆ ನಾನು. ಯಾಕಂದ್ರೆ ನೆನ್ನೆ ಫ್ರೀ ಇದ್ದೆ ನಾನು. ಸೌಜನ್ಯ ಅವ್ರ ಮನೆಗೆ ಹೋಗಬೇಕು ಅಂತ ತುಂಬ ದಿವಸದಿಂದನೂ ಅನ್ಕೊತಾ ಇದ್ದೆ, ಹೋಗಲೇಬೇಕು ಹೋಗಲೇಬೇಕು ಅಂತ. ಆಗ್ತಾನೆ ಇರಲಿಲ್ಲ. ಆ ಶೂಟು ಅದು ಇದು, ನಂದು ಶೆಡ್ಯೂಲ್ ಬ್ಯುಸಿ ಇತ್ತು. ಆಮೇಲೆ ನಂದು ಇವತ್ತು ಶೂಟ್ ಇತ್ತು, ಕ್ಯಾನ್ಸಲ್ ಆಯಿತು. ನನಗೆ ತೀರಾ ಸುಸ್ತಾಗೋಗಿತ್ತು, ಆಗಿರಲಿಲ್ಲ. ಸೊ ಕ್ಯಾನ್ಸಲ್ ಮಾಡಿಕೊಂಡೆ. ಸರಿ ಅಂತ ಹೊರ್ಟ್ಬಿಟ್ವಿ ನಾವು. ಅಲ್ಲಿ ಹೋಗಿದ್ದು 12, 12:30ಗೆ ರೀಚ್ ಆದ್ವಿ. ಅದು ನನ್ನ ಕಾರ್ ಸ್ವಲ್ಪ ನೋಟಲ್ವ ಸರ್, ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಸೊ ನೋಡಿದ್ರು ಎಲ್ಲರೂ ನಾನು ಬಂದಿದ್ದು. ಆಮೇಲೆ ನಾವು ಗಿರೀಶ್ ಸರ್ನ ಮಾತಾಡ್ಸೋಕೆ ಹೋದಾಗ ಅದು ಆ ದಾರಿಲೇ ಹೋಗ್ಬೇಕಾಗಿತ್ತು. SIT ಎಲ್ಲ ಇತ್ರಲ್ಲ, ಆ ದಾರಿಲೇ ಹೋಗ್ಬೇಕಾದ್ರೆ ಅಲ್ಲಿ ಜನ ಇದ್ದರು, ಪ್ರೆಸ್ ಅವ್ರಿದ್ರು. ನಾನು ಇಳಿಯೋಕೆ ಹೋಗಿಲ್ಲ, ಯಾಕಂದರೆ ಅಲ್ಲೊಂದು ವಾತಾವರಣ ಡಿಸ್ಟರ್ಬ್ ಆಗಬಾರ್ದು ನಮ್ಮಿಂದ. ಆಮೇಲೆ ಪ್ರೆಸ್ ಅವರೆಲ್ಲ ಇದ್ದರು, ಆಮೇಲೆ ಕ್ವಶನ್ಸ್ ಕೇಳ್ತಾರೆ, ಅಲ್ಲಿ ಇಳಿಯೋದು ಬೇಡ ಅಂತ ಸೀದಾ ನಾನು ಗಿರೀಶ್ ಸರ್ ಮನೆಗೆ ಹೋಗ್ಬಿಟ್ಟೆ. ಅಲ್ಲಿ ಅವ್ರ ಹತ್ರ ಮಾತಾಡ್ಕೊಂಡು ಒಂದು 3, 3:30ಗೆ ಬಿಟ್ಟೆ ಅಲ್ಲಿ. ಆಮೇಲೆ ಇವ್ರ ಮನೆಗೆ ಒಂದು 4 ಗಂಟೆಗೆ ರೀಚ್ ಆದೆ, ಯಾರು ಸೌಜನ್ಯ ಅವ್ರ ಮನೆಗೆ. ಅಲ್ಲೊಂದು ಅರ್ಧ ಗಂಟೆ ಇದ್ದು ಅವ್ರ ಅಮ್ಮನ ಹತ್ರ ಎಲ್ಲ ಮಾತಾಡಿ ಒಂದು 4:30 ಸಮೀಪ ಆಚೆ ಬಂದೆ. ಅಲ್ಲೊಂದು ಲೋಕಲ್ ಪ್ರೆಸ್ ಅವರೆಲ್ಲ ಇದ್ದರು, ಅವ್ರ ಹತ್ರ ಎಲ್ಲ ಮಾತಾಡಿ ಎಂಟ್ರೆನ್ಸ್ ಹತ್ರ ಬಂದಾಗ ಒಂದು 4:45, 5 o'clock ಅಂದ್ಕೊಳ್ಳಿ ಬಂದರು. ಅಲ್ಲೊಂದು ಯೂಟ್ಯೂಬರ್ ನಿಂತಿದ್ರು ಪಾಪ.
ಅಲ್ಲ, ನೀವೇ ಕಾರನ್ನು ನಿಲ್ಲಿಸಿದ್ರ ಅಥವಾ ಅಲ್ಲಿ ಕೇಳಿದ್ರೆ ಯೂಟ್ಯೂಬರ್ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹೇಗೆ ಅಂತ?
ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಸರ್ ಒಂದು ಬೈಟ್ ತೊಗೊಂಡು. ನಾನು ಹೇಳಿದೆ, ಇಲ್ಲಪ್ಪ ನಂಗೆ ನಾಳೆ ಶೂಟಿಂಗ್ ಇದೆ, ದಯವಿಟ್ಟು ಬಿಟ್ಬಿಡ್ರಿ ನನ್ನ ಅಂದೆ. ಅದಕ್ಕೆ ಇಲ್ಲ ಇಲ್ಲ ಸರ್, ಒಂದೇ ಒಂದು ಬೈಟು, ನಾನು ಜಾಸ್ತಿ ಅವ್ರ ಟೈಮ್ ತೊಗೊಳಲ್ಲ ಅಂದೆ. ಇದ್ದಿದ್ದೇ ಒಬ್ಬರು. ಅದೇನಾಗೋಯ್ತು, ಅವ್ರನ್ನ ನೋಡಿದ ತಕ್ಷಣ ಇನ್ನೂ ಒಂದು 4-5 ಜನ ಯೂಟ್ಯೂಬರ್ಸ್ ಬಂದ್ಬಿಟ್ರು ಅಲ್ಲಿ. ಆಮೇಲೆ ಒಬ್ಬರು ಕೊಟ್ಟು ಇನ್ನೊಬ್ರು ಕೊಟ್ಟಿಲ್ಲ ಅಂದರೆ ಬೇಜಾರಾಗ್ತಾರೆ ಅಂದ್ಬಿಟ್ಟು ಕೊಟ್ಟೆ. ಆಯಿತು, ಇನ್ನೇನು ಮುಗೀತು ಟೈಮು, ಕಾರ್ ಹತ್ಬೇಕಾಗಿರೋ ಟೈಮಲ್ಲಿ ಇವ್ರೇನು ಮಾಡಿಬಿಟ್ರು ಅಂದರೆ ಬಂದರು. ಒಂದು ಸ್ಕಾರ್ಪಿಯೋ, ಓಮ್ನಿ, ಒಂದು 4-5 ಆಟೋ, ಒಂದು 7-8 ಬೈಕು ಬಂದರು. ಒಂದು 60-65 ಜನ ಇದ್ದರು. ಸರಿ, ಬಂದಿದ ತಕ್ಷಣ ಏಕ್ದಮ್ ಹಿಡ್ಕೊಂಡ್ರು ಅವ್ರನ್ನ, ಯೂಟ್ಯೂಬರ್ಸ್ನ. ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಎಂತಕ್ಕೆ ವೀಡಿಯೋ ತೊಗೊತಾ ಇದ್ದೀರಾ, ಕ್ಷೇತ್ರದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ. ಆಮೇಲೆ ಅವಳು
ಅಂದ್ರೆ ಆ ಸಂದರ್ಭದಲ್ಲಿ ನಿಮ್ಮನ್ನ ಮಾತಾಡಿಸಿಲ್ಲ, ನಿಮ್ಮನ್ನ ಗುರ್ತ ಹಿಡಿದ್ರು ಅವರು, ನೀವು ರಜತ್ ಬಂದಿರತ್ತ ಗೊತ್ತಾಯ್ತು ಅವರಿಗೆ?
ನನ್ನ ಮಾತಾಡ್ಸಿಲ್ಲ, ಯಾರೂ ಮಾತಾಡ್ಸಿಲ್ಲ, ನನ್ನ ಏನೂ ಮಾತಾಡ್ಸಿಲ್ಲ. ಡೈರೆಕ್ಟು ಯೂಟ್ಯೂಬರ್ಸ್ ಹತ್ರನೇ ಮಾತಾಡಿದ್ದವರು. ನಾನು ಹಿಂದೆನೇ ನಿಂತಿದ್ದೆ, ನಾನು ಏನು ಮಾಡ್ತಾರೆ ಏನು ಮಾತಾಡ್ತಾರೆ ನೋಡ್ತಾ ಇದ್ದೆ. ಆಮೇಲೆ ಅವ್ರು ತುಳುಲ್ ಮಾತಾಡ್ತಾ ಇದ್ದಕ್ಕೆ ನನಗೆ ಗೊತ್ತಾಗ್ಲಿಲ್ಲ ಅಷ್ಟು. ಬಟ್ ಆದರೆ ಕ್ಷೇತ್ರದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ ಅದು ಇದು. ನಾನು ಇಲ್ಲ, ನಾನೆಲ್ಲಿ ಮಾತಾಡಿದೆ ಕ್ಷೇತ್ರದ ಬಗ್ಗೆ? ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ಆಮೇಲೆ ಆ ದೇವ್ರ ಬಗ್ಗೆ ಮಾತಾಡಿಲ್ಲ, ನಾನು ಶಿವನ ಭಕ್ತ. ಆಮೇಲೆ ನಾನು ಆ ಕಮ್ಯುನಿಟಿ ಬಗ್ಗೆ ಮಾತಾಡಿಲ್ಲ, ಆಮೇಲೆ ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ. ನಾನು ಮಾತಾಡಿದ್ದು ಸೌಜನ್ಯ ಅನ್ನೋ ಹುಡುಗಿ ಬ್ರೂಟಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದಾರೆ, ಅವ್ರನ್ನ ಮಾಡಿದ್ ಯಾರು, ಅವ್ರನ್ನ ಆಚೆ ತರ್ರಿ, ನಮಗೆ ತೋರಿಸ್ಕೊಡ್ರಿ, ಅವ್ರನ್ನ ಶಿಕ್ಷೆ ಕೊಡ್ರಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.